ಪೈರಸಿ ಯಾವ ಮಟ್ಟಕ್ಕಾಗಿದೆ ಸರ್ ಮಾರ್ಕ್?
ಈಗ ಅವರು ಹುಬ್ಬಳ್ಳಿಯಲ್ಲಿ ಮಾತನಾಡಿದ್ದನ್ನು ಬೇರೆ ಬೇರೆ ಅರ್ಥಗಳಿಗೆ ಅದಕ್ಕೆ ವಿಡಂಬನೆಗಳನ್ನೆಲ್ಲ ಮಾಡಿ ಮಾತಾಡಿದ್ರು. ಈ ನಿನ್ನೆಯಿಂದ ಏನಾಗ್ತಾ ಇದೆ ನೋಡಿ, ಸಿಟಿ ಪೊಲೀಸ್ ಕಮಿಷನರ್ ಅವ್ರಿಗೆ ನಿರ್ಮಾಪಕರ ಕಡೆಯಿಂದನೇ, ಸತ್ಯಜ್ಯೋತಿ ಪ್ರೊಡಕ್ಷನ್ ಕಡೆಯಿಂದನೇ ಕಂಪ್ಲೇಂಟ್ ಹೋಗಿದೆ. ಏನೇನು ಮಾಡ್ತಾರೆ ಅದನ್ನು ಫೇಕ್ ಮಾಡೋದಕ್ಕೆ ಏನೇನು ಮಾಡ್ಬೋದು ಅನ್ನೋದಕ್ಕೊಂದು, ಮತ್ತು ಪೈರಸಿಯನ್ನು ಹೇಗೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಅದನ್ನು ಹೋಗಿದೆ. ಮತ್ತು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗಿ ಅಲ್ಲೂ ಕೂಡ ಬುಕ್ ಮೈ ಶೋ ರಿವ್ಯೂಸು ಮತ್ತು ಇದಕ್ಕೆಲ್ಲ ತಂದ್ವಿ, ಆದೇಶ ತಂದ್ವಿ. ಅದಾದಮೇಲೆ ಆ್ಯಂಟಿ ಪೈರಸಿ ಮತ್ತು ಉದ್ದೇಶಪೂರ್ವಕವಾಗಿ ನೆಗೆಟಿವ್ ಮಾಡೋದು, ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡೋದು, ಇದೆಲ್ಲದಕ್ಕೂ ಆದೇಶ ಬಂದಿದೆ. ಅದು ಎಕ್ಸಿಕ್ಯೂಟ್ ಆಗ್ತಾ ಇದೆ ಆಲ್ರೆಡಿ. ಒಂದು ಕಾಲ ಇತ್ತು ಈ ಸಿನಿಮಾದಲ್ಲಿ ಬುಕ್ ಮೈ ಶೋನಲ್ಲಿ ಒಳ್ಳೆ ರಿವ್ಯೂಸ್ ಬರಬೇಕು, ಒಳ್ಳೆ ಇಂಟ್ರೆಸ್ಟ್ ಬರಬೇಕು, ಅದರಲ್ಲಿ ರೇಟಿಂಗ್ಸ್ ಬರಬೇಕು ಅನ್ನೋದಕ್ಕೆ ನಿರ್ಮಾಪಕರುಗಳು, ನಿರ್ದೇಶಕರು ಒದ್ದಾಡ್ತಾಯಿದ್ರು, ಹಣ ಖರ್ಚು ಮಾಡ್ತಾಯಿದ್ರು. ಅದು ಒಂದು ಬಿಸ್ನೆಸ್ ಥರ ಇತ್ತು. ಇವಾಗ ಒಂದು ಕಾಲ ಬಂದಿದೆ, ಬುಕ್ ಮೈ ಶೋನಲ್ಲಿ ಡೌನ್ ಮಾರ್ಕ್ ಅಂತ ಕರೀತಾರೆ ಅದನ್ನು, ಡೌನ್ ಮಾಡ್ತಾ ಹೋಗೋದು, ಡೌನ್ ರ್ಯಾಂಕಿಂಗ್ ಕೊಡ್ತಾ ಹೋಗೋದು, ಅದು ಅವರ ಟೆಕ್ನಿಕಲ್ ಪದ. ಅದನ್ನು ಕೊಡಬಾರ್ದು. ನೆಗೆಟಿವ್ ರಿವ್ಯೂಸ್ಗಳನ್ನು ಹಾಕ್ಬಿಟ್ರೆ 10 ದಿನ ಆಗುತ್ತೆ ಅದನ್ನು ವಾಪಸ್ ಕೆಳಗಡೆ ಇಳ್ಸೋಕ್ಕೆ, ಮಾಡೋಕ್ಕಾಗಲ್ಲ, ಪೈರಸಿ ತಡೆಯೋಕ್ಕಾಗಲ್ಲ. ಇದಕ್ಕೆ ದುಡ್ಡು ಖರ್ಚು ಮಾಡಬೇಕಾಗಿದೆ, ಇದಕ್ಕೆ ನ್ಯಾಯಾಲಯಕ್ಕೆ ಹೋಗಬೇಕಾಗಿದೆ. ಮೇಕರ್ಸ್ಗಳ ಕಷ್ಟ ನೋಡಿ ಏನೇನಿದೆ ಅಂತ. ಈಗ ನಾವು ಕಮಿಷನರ್ಗೆ ದೂರು ಕೊಟ್ಟಿದ್ದೀವಿ. ಒಂದು ಹಂತಕ್ಕೆ ನನ್ನ ಪ್ರಕಾರ 75% ಸಹಾಯ ಆಗಿದೆ ಅದು. ಆದರೂ ಇನ್ನು 25% ನಡೀತಾ ಇದೆ. ಮತ್ತು ಪೈರಸಿ ನಿನ್ನೆಯಿಂದ 3700ಕ್ಕೂ ಅತಿ ಹೆಚ್ಚು ಲಿಂಕ್ಗಳನ್ನು ಡಿಲೀಟ್ ಮಾಡಿಸ್ತಾ ಇದ್ದೀವಿ. ಅದು ಹೆಂಗೆ ಅಂತಂದರೆ ನಿಮಗೆ ತುಂಬ ಸರಾಗ ಆಗಿದೆ. ನಾನು ಒಂದು 23, 24 ಆ್ಯಪ್ಗಳಿದೆ. ನಾನು ಆ್ಯಪ್ಗಳ ಹೆಸರು ತೊಗೊಂಡು ಪ್ರಮೋಟ್ ಮಾಡೋಕ್ಕೆ ಹೋಗಲ್ಲ. ಆ ಆ್ಯಪ್ಗಳಲ್ಲಿ ತುಂಬ ಈಸಿಯಾಗಿ ನೀವು ನಂಬಲ್ಲ, ಒಂದು ನಮ್ಗೆ ಗೊತ್ತಾಗುತ್ತೆ ಥಿಯೇಟರ್ ಪ್ರಿಂಟ್ ಯಾವುದು, ನಮ್ಮ ವಾಟರ್ ಮಾರ್ಕ್ ಇರೋ ಪ್ರಿಂಟ್ಗಳು ಯಾವುದು, ನಮ್ಮಿಂದ ಏನಾರು ಟೀಮ್ ಏನಾರು ಮಾಡಿಬಿಟ್ಟಿದೆಯಾ, ಅಲ್ಲ ಎಲ್ಲೋ ಕೈ ತಪ್ಪಿದೆಯಾ ಅಂದ್ರೆ ಆ ಥರದ್ದೇನೋ ಇತ್ತೀಚಿನ ಸಿನಿಮಾಗಳಲ್ಲಿ ಮಾರ್ಕ್ ಅಂತಲ್ಲ, ಯಾವ ಸಿನಿಮಾಗಳಿಗೂ ಆಗ್ತಾ ಇಲ್ಲ. ಥಿಯೇಟರ್ ಪ್ರಿಂಟಾ, ಇದು ಪ್ರೊಜೆಕ್ಷನ್ ಕಡೆಯಿಂದನೇ ಆಗಿರೋದಾ, ಏನು ಡಿಸ್ಟರ್ಬೆನ್ಸ್ ಇಲ್ದಲೇ ಆಗಿರೋದಾ, ಇನ್ನೊಂದು ಡಿಸ್ಟರ್ಬೆನ್ಸ್ ಇದೆಯಾ, ಜನ ಓಡಾಡ್ತಿರೋ ಡಿಸ್ಟರ್ಬೆನ್ಸ್ ಇದೆಯಾ, ಸೌಂಡ್ ಕ್ವಾಲಿಟಿ ಸರಿ ಇಲ್ವಾ ನೋಡಿದ್ರೆ ನೀಟ್ ಕ್ವಾಲಿಟಿ ಇದೆ, ನೀಟ್ ಕ್ವಾಲಿಟಿ ನಿಮಗೆ ಥಿಯೇಟರ್ ಥರನೇ ಆಯಿತಾ, ಅದನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಏರಲ್ಲಿ ಎತ್ತುತ್ತಾ ಇದ್ದಾರೆ, ಏನೆಲ್ಲ ಮಾಡೋದು ನಡೀತಾನೆ ಇದೆ. ಆದರೆ ಈ ನಾವು ಏನು ಹುಬ್ಬಳ್ಳಿಯಲ್ಲಿ ಮಾತನಾಡಿದ ನಂತರ ಒಂದಷ್ಟು ಕಾಷನ್ ಕೊಟ್ವಿ, ಒಂದಷ್ಟು ಮುನ್ನೆಚ್ಚರಿಕೆ ಕೊಟ್ವಿ. ಅಲ್ಲಲ್ಲಿ ನಮ್ಮ ತಾಲೂಕು ಘಟಕದ ಅಧ್ಯಕ್ಷರುಗಳು, ಸಂಘಟನೆ, ಕಿಚ್ಚ ಅವರ ಫ್ಯಾನ್ಸು ಎಲ್ಲ ಜಾಗರೂಕರಾಗಿದ್ದಕ್ಕೆ ಒಂದು 50% ಕಡಿಮೆ ಆಗಿದೆ. ಈಗ ಇನ್ನೊಂದು ಶುರುವಾಗಿದೆ, ನಾನು ಬೆಳಗ್ಗೆಯಿಂದ ನೋಡಿದೆ. ಇದೆಲ್ಲದರ ಜೊತೆಗೆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನೋದನ್ನ ಖಾಲಿ ಖಾಲಿ ಹಾಕೋದು, ಈ ಡಾಕ್ಟರಿಂಗ್ ವಿಡಿಯೋ ಮಾಡೋದು ಕಲ್ತ್ಬಿಟ್ಟಿದ್ದಾರೆ ಜನ ಎಡಿಟಿಂಗ್ ಬಂದಮೇಲೆ ಮಾಡೋದು. ಇದನ್ನೆಲ್ಲ ಯಾರು ಮಾಡ್ತಾ ಇದ್ದಾರೆ ಅಂತಂದರೆ ಇವರೆಲ್ಲರೂ ನಮ್ಮಲ್ಲೇ ಅಕ್ಕಪಕ್ಕದಲ್ಲಿರೋರೇ ಆಗಿರ್ತಾರೆ. ಇದನ್ನು ನಾನು ತುಂಬ ಖೇದದಿಂದ ಬೇಸರದಿಂದ ಹೇಳ್ತಾ ಇದ್ದೀನಿ, ಇದು ಮಾರ್ಕ್ ಸಿನಿಮಾಗೆ ಮಾತ್ರ ಅಂತ ಹೇಳ್ತಾ ಇಲ್ಲ, ಕನ್ನಡ ಚಿತ್ರರಂಗದ ಎಲ್ಲ ಸಿನಿಮಾಗೆ ಸಂಬಂಧಪಟ್ಟಂತ ಹೇಳ್ತಾ ಇದ್ದೀನಿ. ಥಿಯೇಟರ್ ಹೌಸ್ಫುಲ್ಗಳಿರುತ್ತೆ. ನಿನ್ನೆ ನಾನೇ ಖುದ್ದು KRG ಆಫೀಸಲ್ಲಿ ಕೂತಿದ್ದೀನಿ, ಥಿಯೇಟರ್ಗಳಿಗೆ ಹೋಗಿದ್ದೀನಿ, ಸ್ಟೇಟ್ ರೌಂಡ್ಸ್ ನೋಡಿದ್ದೀನಿ, ಬೇರೆ ಬೇರೆ ಯಾವ ಥಿಯೇಟ್ರಲ್ಲಿ ಹೌಸ್ಫುಲ್ ಕಲೆಕ್ಷನ್ನು, ಟಿಕೆಟಿಗೆ ಒದ್ದಾಡಿದ್ದಾರೆ ಜನ. ನಿನ್ನೆ ಅಂತೂ ನಾವು ಅಷ್ಟೂ ಥಿಯೇಟರ್ಗಳಲ್ಲಿ ಜನ ಎಂಜಾಯ್ ಮಾಡಿದ್ದಾರೆ, ಕ್ರೇಜಿಯಾಗಿ ನೋಡಿದ್ದಾರೆ ಕಿಚ್ಚ ಫ್ಯಾನ್ಸು ಮತ್ತು ಇವರೆಲ್ಲರೂ. ಆದರೂ ಕೂಡ ಥಿಯೇಟ್ರ್ ಖಾಲಿ ಅಂತ ಹೇಳ್ತಾರೆ, ಸುಳ್ಳು ಹೇಳ್ತಾರೆ, ಡಾಕ್ಟರಿಂಗ್ ವೀಡಿಯೋಸ್ಗಳನ್ನು ಮಾಡ್ತಾರೆ, ಫೇಕ್ ವೀಡಿಯೋಸ್ಗಳನ್ನು ಮಾಡ್ತಾರೆ. ಇದು ಯಾರು ಅಂತ ಹುಡುಕಿದ್ರೆ ನಮ್ಮ ಅಕ್ಕಪಕ್ಕದ ಇಲ್ಲೇ ಸುತ್ತಾಡೋವಂಥವ್ರಾಗಿರ್ತಾರೆ, ತುಂಬ ದೂರದವ್ರೇನಾಗಿರಲ್ಲ. ಇದು ಒಂದು ತುಂಬ ಬೇಸರದ ಸಂಗತಿ. ಮತ್ತು ಅವರು ಸಿನಿಮಾ ಮಾಡುವಾಗ ಇದು ಬರುತ್ತಲ್ಲ ಒಂದಿನ, ಅವ್ರಿಗೂ ಇದು ಬರುತ್ತಲ್ವಾ ಅಂದರೆ ಅವ್ರು ಸಿನಿಮಾದವರೇ ಆಗಿರ್ತಾರೆ ಅಂತ ನಿರ್ದಿಷ್ಟವಾಗಿ ಹೇಳಿದ್ರೆ ಅವರು ಸಿನಿಮಾದವರೇ ಆಗಿರ್ತಾರೆ, ಗೊತ್ತಿರುತ್ತೆ.
ಹೌದು. ಹ್ಞೂ ಹ್ಞೂ
ಇನ್ನೊಂದು ಶುರುವಾಗಿದೆ ಈಗ, ಯಾವುದೋ ಮಾಧ್ಯಮದ ಹೆಸರು ತೊಗೊಳಕ್ಕೆ ಹೋಗಲ್ಲ ನಾನು, ನಿಮ್ಮದೇ ಮಾಧ್ಯಮಕ್ಕೆ ಹೇಳ್ತೀನಿ ನಿಮಗೆ, ಬೆಳಗ್ಗೆ ನಿಮಗೂ ಅದು ಗೊತ್ತಿದೆ, ಇಂಥ ಪತ್ರಿಕೆಯಲ್ಲಿ ಹೀಗೆ ಬಂದ್ಬಿಡ್ತು, ಇಷ್ಟು ಕೆಟ್ಟ ರಿವ್ಯೂ ಬಂದಿದೆ ಅಂತ ಶುರು ಮಾಡ್ತಾರೆ. ಅದೇ PNG ಇರುತ್ತೆ, ಅದೇ ಟೈಟ್ಲ್ ಇರುತ್ತೆ, ಅದೇ ಮಾಸ್ಟರ್ ಹೆಡ್ ಇರುತ್ತೆ, ಅದೇ ಬ್ಯಾನರ್ ಹೆಡ್ ಇರುತ್ತೆ. ನಾನು ಪತ್ರಕರ್ತನಾಗಿದ್ದು ನನಗೆ ಗೊತ್ತಾಗುತ್ತೆ ಅದು ಎಲ್ಲಿಂದ ಸಿಗುತ್ತೆ ಅವ್ರಿಗೆ, ಎಲ್ಲಿಂದ ಆ ಪತ್ರಿಕೆಯ ಆ ಚಾನಲ್ನ ಲೋಗೋ ಕರೆಕ್ಟಾಗಿ ಸಿಗುತ್ತೆ, ರಿಜಿಸ್ಟರ್ಡ್ ಲೋಗೋ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಚಾನಲ್ಗಳ ಹೆಸರನ್ನು ದುರುಪಯೋಗ ಪಡಿಸ್ಕೊತಾರೆ. ಅದು ಹೆಂಗಿದೆ ಅಂದರೆ ನಂಬಿಡ್ಬೇಕು ಎಲ್ಲರೂ, ಯಾರೇ ಓದಿದ್ರು ನಂಬಬೇಕು, ಅಷ್ಟು ನೀಟಾಗಿ ಮಾಡೋದಕ್ಕೆ ಶುರುವಾಗಿದ್ದಾರೆ. ರಿವ್ಯೂಸ್ಗಳಿಂದ ಹಿಡಿದು, ಜನ ಥಿಯೇಟ್ರಲ್ಲಿ ಇಲ್ಲ ಅಂತ ಹೇಳೋದ್ರಿಂದ ಹಿಡಿದು, ಪೈರಸಿ ಮಾಡೋದ್ರಿಂದ ಹಿಡಿದು, ಪೈರಸಿ ನನಗೆ ಬರ್ತಾ ಇರೋ ಪೈರಸಿ ಮೆಸೇಜ್ಗಳನ್ನು ನೋಡ್ತಾ ಇದ್ರೆ ಇದಕ್ಕೆ ಹೇಗೆ ತಂತ್ರಜ್ಞಾನದಲ್ಲಿ ಕಂಡುಹಿಡಿಬೇಕು, ಇದನ್ನ ಪೊಲೀಸ್ ಫೋರ್ಸಿಗೆ ನಾನು ತುಂಬ ದೀರ್ಘವಾಗಿ ಯೋಚನೆ ಮಾಡ್ತಾ ಇದ್ದೀನಿ. ಇದನ್ನ ಪೊಲೀಸ್ ಫೋರ್ಸ್ಗೆ ಹೋಗ್ಬೇಕಾ ಅಥವಾ ನೋಡುವ ಜನ ಎಚ್ಚೆತ್ಕೋಬೇಕಾ? ಥಿಯೇಟರ್ ಪ್ರಿಂಟ್ ಎಷ್ಟು ನೀಟಾಗಿದೆ ಅಂದರೆ ಪ್ರೊಜೆಕ್ಷನ್ ರೂಮಲ್ಲಿ ಇಟ್ಟಿರೋದು ಗೊತ್ತಾಗುತ್ತೆ, ಎಲ್ಲಿ ಕ್ಯಾಮ್ರಾ ಇಟ್ಟಿದ್ದಾರೆ ಗೊತ್ತಾಗುತ್ತೆ ನಿಮಗೆ.
ಹ್ಞೂ ಹ್ಞೂ
ನೀಟ್ ಕ್ಯಾಮ್ರಾ, ಅಷ್ಟು ಕ್ರೌಡ್ನ ದಾಟಿಸಿರ್ತಾರೆ, ಒಂದು ಚೂರು ಡಿಸ್ಟರ್ಬೆನ್ಸ್ ಇಲ್ದಂಗೆ HD print ಕೊಡ್ತಾರೆ. ಸೊ ಇದೆಲ್ಲದರ ಸಿನಿಮಾ ಮಾಡುವುದೇ ಒಂದು ಯುದ್ಧ ಆದರೆ ಇದರೆಲ್ಲದರ ವಿರುದ್ಧ ಇನ್ನೊಂದು ಯುದ್ಧ ಥರ ಮಾಡಬೇಕು. ಸಿನಿಮಾ ತಂಡ ರೆಡಿ ಇರಬೇಕು. ಇವ್ರು ಹೆಂಗೆ ಅಂದರೆ ಗೆರಿಲ್ಲಾ ವಾರ್ ಮಾಡ್ತಾರೆ.
ಹೌದು.
ಇವ್ರು ಎಲ್ಲಿ ಕೂತ್ಕೊಂಡು ಏನು ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಇವ್ರು ಎದುರಾಳಿಗಳ ಥರ. ನಾನು ಈಗ ಎಲ್ಲ ಚಾನಲ್ಗಳಲ್ಲಿ ಕೆಲವರು ಮಾತಾಡ್ತಾರೆ, ಇದನ್ನು ಪೈರಸಿ ಅಂತ ನೇರವಾಗಿ ಮಾತಾಡಬೇಕಾಗಿತ್ತು. ಇದು not only piracy. ನೀವು ಥಿಯೇಟ್ರಲ್ಲಿ ಜನ ಇಲ್ಲ ಅಂತ ಯಾವುದೋ ಕನಕಪುರದಲ್ಲಿ ಹಬ್ಸಿದ್ರ ಅರ್ಥ ಏನು, ಚನ್ನಪಟ್ಟಣದಲ್ಲಿ ಹಬ್ಸಿದ್ರ ಅರ್ಥ ಏನು, ಬಿಜಾಪುರದಲ್ಲಿ ಹಬ್ಸಿದ್ರ ಅರ್ಥ ಏನು? ನೀವು ನಿನ್ನೆ ನೋಡಬೇಕಿತ್ತು Bagalkot celebration, Bijapur celebration, Gulbarga celebration, Raichur celebration. ಆ ಥಿಯೇಟರ್ಗಳ ಮುಂದೆ ಹೋಗಿ ಹೌಸ್ಫುಲ್ ಆದಮೇಲೆ ಥಿಯೇಟ್ರಲ್ಲಿ ಜನ ಇಲ್ಲ, ಕಟೌಟ್ ಇಲ್ಲ, ಕಟೌಟ್ ಆಲ್ರೆಡಿ ತೆಗಿತಾ ಇದ್ದಾರೆ. DCR report ಹಾಕ್ತಾರೆ, ಡೈಲಿ ಕಲೆಕ್ಷನ್ ರಿಪೋರ್ಟ್ ಅಂತ ಸಿನಿಮಾದವ್ರಿಗೆ ಗೊತ್ತಿರೋದನ್ನ ಹಾಕ್ತಾರೆ. ರನ್ ಟೈಮಲ್ಲಿ ಪೈರಸಿ ಬಿಡ್ತಾರೆ. ಬುಕ್ ಮೈ ಶೋದು ಈಗ ನೋಡಿ, ಎಲ್ಲ ಸಿನಿಮಾದವರು ಅದನ್ನ ಕೋರ್ಟಿಂದ ಆದೇಶ ತಂದು ಲಾಕ್ ಮಾಡಕ್ ಸ್ಟಾರ್ಟ್ ಆಗಿದ್ದಾರೆ.
ಹ್ಞೂ ಹ್ಞೂ
ಇದು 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 ಸಿನಿಮಾ ಮೇಕರ್ಗಳಿಗೆ ಇನ್ನೆಷ್ಟು ಕಷ್ಟ ಇದೆ ಇವತ್ತು. ಒಂದು ಕಡೆ ಸಿನಿಮಾ ಮಾಡೋದು, ಇನ್ನೊಂದು ಕಡೆ ಹಣಕಾಸಿನ ವ್ಯವಹಾರ, ಇದು ಕ್ರಿಯೇಟಿವ್ ಎಕಾನಮಿ, ಮೂರನೇದು ಈ ಥರದ್ದು ದಂಧೆಗಳನ್ನು ಸಹಿಸಿ ಇದನ್ನೇ ಯುದ್ಧ ಅಂತ ಹೇಳಿದ್ದು ಹುಬ್ಳಿಲಿ ನಾವು ಮಾತಾಡಿದ್ದು ಇದನ್ನು ತುಂಬ ಜನ ತಪ್ಪು ತಪ್ಪು ತಿಳ್ಕೊಂಡ್ರು. ಬಟ್ ಏನು ನಡೀತಾ ಇದೆ ಹೋಗ್ಲಿ, ನಿಮ್ಮ ಚಾನಲ್ಗಳ ಹೆಸರಲ್ಲಿ ನಡೀತಕ್ಕಂಥ ಫೇಕ್ ಇದನ್ನ ನೀವಾದ್ರೂ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇದೆಯಾ? ಆಗಲ್ಲ.
ಈಗ ಟ್ವಿಟರ್ ಪೊಲೀಸ್ ಕಮಿಷನರ್ ಕೇಳಿದ್ರೆ ಇದು ಅಮೆರಿಕಾದಿಂದ ಆಪರೇಟ್ ಆಗುತ್ತೆ, ಇದಕ್ಕೆ ಕೋರ್ಟ್ ಆರ್ಡರ್ ಬೇಕು ಅಂತ ಹೇಳ್ತಾರೆ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಡಿಜಿಟಲ್ ಮೀಡಿಯಾ ಮಾತ್ರ ನಾವಿಲ್ಲಿ ಕಂಟ್ರೋಲ್ ಮಾಡ್ಬೋದು. ಆದರೆ ಯಾರಿಗೂ ಒಂದು ಆಧಾರ್ ಕಾರ್ಡ್ ಆಗಲಿ, ಅವ್ರ ಪಾನ್ ಕಾರ್ಡ್ ಆಗಲಿ, ಅವ್ರ ವೋಟರ್ ಕಾರ್ಡ್ ಆಗಲಿ ಅಟೆಸ್ಟ್ ಇರೋದಿಲ್ಲ, ಅವರ ಮೂಲ ಮಾಹಿತಿಗಳೇ ಇರೋದಿಲ್ಲ. ಅಂದರೆ ಮುಖವಾಡದ ಜನ ಇದನ್ನೆಲ್ಲ ಮಾಡೋದು, ಮುಖ ಇರೋ ಜನ ಯಾರೂ ಇದನ್ನು ಮಾಡಲ್ಲ. ನಾನು ಇವ್ರನ್ನ ಕನ್ನಡಿಗರು ಅಂತಲೂ ಪರಿಗಣಿಸಲ್ಲ, ಇವ್ರನ್ನ ಯಾರ ಅಭಿಮಾನಿಗಳು ಅಂತಲೂ ಪರಿಗಣಿಸ, ಇವ್ರು ಯಾರ ಅಭಿಮಾನಿಗಳಾಗಕ್ಕೂ ಲಾಯಕ್ಕಲ್ಲ. ನಾನು ಥಿಯೇಟರ್ ವಿಸಿಟ್ ಮಾಡಿ ನೋಡಿ ಹೇಳ್ತಾ ಇರೋದು ನಾನು ಇದನ್ನು. ಇದಿಷ್ಟು ನಡೀತಾ ಇದೆ ಸದ್ಯಕ್ಕೆ ಈಗ.
ಓಕೆ, ಈಗ ಕಂಪ್ಲೇಂಟ್ ವಿಚಾರ ಸಂಬಂಧಪಟ್ಟಂಗೆ ಏನೇನು ಕ್ರಮ ಆ್ಯಕ್ಷನ್ಸ್ಗಳು ತಗೊಂಡಿದ್ದಾರೆ, ಏನು ಹೇಳಿದ್ರು, ಏನು ಭರವಸೆ ಕೊಟ್ಟಿದ್ದಾರೆ?
ಇಲ್ಲ, ಈಗ ಕಮಿಷನರ್ ಆಫೀಸಿಗೂ ಮಾತಾಡಿದ್ದೀವಿ. ಆ ಥರದ್ದು ಎಲ್ಲ ಪೈರಸಿ ಲಿಂಕ್ಗಳನ್ನು ಕಳಿಸ್ಕೊಡಕ್ಕೆ ಹೇಳಿದ್ದಾರೆ ಕಮಿಷನರು. ಒಂದು 2-3 ದಿನ ಕಲೆಕ್ಟಿವ್ ಆಗಿ ನಾವು ವರ್ಕ್ ಮಾಡ್ತೀವಿ, ನಮ್ಮ ಸೈಬರ್ ಕೂಡ ವರ್ಕ್ ಮಾಡ್ತಾ ಇದೆ. ಸೈಬರ್ ಕ್ರೈಮಿಗೆ ಕಳಿಸ್ಕೊಡಿ, ಇದು ಎಲ್ಲಿಂದ URL contact ಹೋಗುತ್ತೆ ಅಂತ ಗೊತ್ತಾಗಿದೆ. ಅದನ್ನು ನಾನು ಹೆಚ್ಚು ಡೀಟೇಲ್ ಇಲ್ಲಿ ಹೇಳೋದು ಬೇಡ, ಒಂದಷ್ಟು ವರ್ಕ್ ಮಾಡ್ತಾ ಇದ್ದೀವಿ. ಈಗ ಸಂಬಂಧಪಟ್ಟ ಸೈಬರ್ ಕ್ರೈಮ್ ಅವ್ರಿಗೆ ಮತ್ತು ಎಥಿಕಲ್ ಹ್ಯಾಕರ್ಸು ಡಿಪಾರ್ಟ್ಮೆಂಟಲ್ಲಿ ಯಾರಿದ್ದಾರೆ ಅವ್ರಿಗೆ ಮತ್ತು ಕಮಿಷನರ್ ಆಫೀಸ್ಗೆ ಎಲ್ಲರಿಗೂ ನಾವು ಕಳಿಸ್ತಾ ಇದ್ದೀವಿ. ಈಗ ಒಂದು 2-3 ಡೇಸ್ ಸಮಗ್ರವಾಗಿ ಕಲೆಕ್ಟ್ ಮಾಡಿ ಅದರ ಒಂದು ಬೇಸ್ ಮೇಲೆ ಅವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. 100% ಇದರ ಜಾಲ ಈ ಸಲ ಭೇದ ಆಗುತ್ತೆ ಅಂತ ನನ್ನ ನಂಬಿಕೆ.
ಓಕೆ, ಲಾಸ್ಟ್ ಸರಿ ಮ್ಯಾಕ್ಸ್ ಬಂದಾಗ 3 ಜನ ಸಿಗಾಕೊಂಡಿದ್ರು, ಬಿಟ್ಟು ಕಳಿಸಿದ್ದು ಆಯಿತು ಮಾನವೀಯತೆ ದೃಷ್ಟಿಯಿಂದ. ಈ ಸರಿ
ಈಗ ನಾವು ಏನು ಮಾಡಿದ್ವಿ ಅಂದರೆ, ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಅಣ್ಣ ಏನು ಮಾಡಿಬಿಟ್ರು ಅಂದರೆ, 2 ವರ್ಷದಿಂದ ಬಿಗ್ ಬಾಸ್ ಸಂದರ್ಭದಲ್ಲಿ ಮಾಡ್ತಾಯಿದ್ರು ಈ ಥರ. ಅಂದರೆ ತುಂಬ ಕೆಟ್ಟ ಕೊಳಕ ಮಾಡ್ತಾಯಿದ್ರು. ಒಬ್ಬ ಉತ್ತರ ಕರ್ನಾಟಕದ ಹುಡುಗ ಮತ್ತಿನ್ನೊಬ್ಬ ಇಲ್ಲೇ ಕೋಲಾರದ ಪಕ್ಕದ ಹುಡುಗನ ನಾವು ತೆಗೆದ್ವಿ. ಆಧಾರ್ ಕಾರ್ಡ್ ಸಮೇತ ತೆಗೆದಾಗ ಏನು ಮಾಡಿದ್ರು, ಪಬ್ಲಿಸಿಟಿ ಮಾಡೋದು ಬೇಡ, ಅವ್ರ ಲೈಫ್ ಹಾಳಾಗುತ್ತೆ ಅಂತ ಅಂದ್ಬಿಟ್ರು. ಅದೊಂದಾಯಿತು. ಇವತ್ತು ಅವತ್ತು ಅದನ್ನು ಪಬ್ಲಿಸಿಟಿ ಮಾಡಿಬಿಡ್ಬೇಕಾಗಿತ್ತ ಅಂತ. ಅಂದರೆ ಅವರು ಎಲ್ಲಿಂದ ಮಾಡ್ತಾರೆ, ಈ ಹಣಕಾಸನ್ನು ಯಾರು ಫೀಡ್ ಮಾಡ್ತಾರೆ, ಇದಕ್ಕೆ ಯಾರು ದುಡ್ಡು ಕೊಡಬೇಕಲ್ವಾ, ಯಾರೋ ಟೆಕ್ನಿಕಲ್ ಸಪೋರ್ಟ್ ಮಾಡಬೇಕಲ್ವಾ, ಅವ್ರಿಗೊಂದು ದುಡಿಮೆ ಇರಬೇಕಲ್ವಾ, ಇಲ್ಲಾಂದ್ರೆ ಯಾಕೆ ಮಾಡ್ತಾರೆ?
ಹೌದು ಹೌದು
ಇದನ್ನು ಬೇರೆ ಯಾವ ಕಾರಣಕ್ಕೂ ಮಾಡಲ್ಲ. ಈ ಮೂರಲ್ಲಿ ಒಂದಿರಬೇಕು, ಇಲ್ಲ ಯಾರದ ಮೇಲಿನ ಪ್ರೀತಿಗೆ ಮಾಡಬೇಕು. ಯಾರ ಮೇಲಿನಾರ ಪ್ರೀತಿಗೆ ಮಾಡ್ತಾರೆ ಅಂತಂದ್ರೆ ಇವರೆಲ್ಲ ಮುಖವಾಡಧಾರಿಗಳು, ಇವ್ರು ಯಾರ ಫ್ಯಾನ್ಸು ಅಲ್ಲ, ಫಸ್ಟ್ ಬರ್ದಿಟ್ಕೊಂಬಿಡಿ, ಇವ್ರು ಯಾರ ಅಭಿಮಾನಿಗಳು ಅಲ್ಲ. ಎರಡನೇದು ಇವ್ರು ಹಣಕ್ಕೋಸ್ಕರ ಮಾಡ್ತಾ ಇರ್ತಾರೆ.
ಹೌದು
ಒಂದು ತಲೆಯಲ್ಲಿ ಒಂದು ಸೈಕ್ ಇರ್ತದೆ ಇವ್ರಿಗೆ. ಎರಡನೇದು ಮ್ಯಾಕ್ಸಲ್ಲೂ ಕೂಡ 3 ಜನ ಅಲ್ಲ, 4 ಜನ.
ಹ್ಞೂ
ಅದಕ್ಕೂ ಏನು ಹೇಳಿದ್ರು ಅಂದರೆ, ಅವ್ರ ಫ್ಯೂಚರ್ಗೆ ಏನು ತೊಂದರೆ ಆಗದಂಗೆ ನೋಡ್ಕೊಳ್ಳಿ, ಚಿಕ್ಕ ಚಿಕ್ಕ ಹುಡುಗರು ಎಲ್ಲ ಹಳ್ಳಿಗಾಡಿಂದ ಬಂದಿರೋ ಹುಡುಗರು ಅಂದರು. ಸೊ ಈ ಸಲ ಆ ದಯಾ ದಾಕ್ಷಿಣ್ಯ ಅಂತೂ ಏನೂ ಮಾಡಲ್ಲ.
ಓಕೆ, ಸರಿ sir, thank you sir.
Thank you, thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.